ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಈ ಬೆಳಗ್ಗೆ ನಾನು ದೇವರ ಬಗ್ಗೆ ಮಾತನಾಡ್ತೇನೆ. ಇವತ್ತು ಶಿವರಾತ್ರಿ, ಆದ್ದರಿಂದ ತಮಗೆಲ್ಲರಿಗೂ ಕೂಡ ಶಿವರಾತ್ರಿಯ ಶುಭಾಶಯಗಳನ್ನು ಕೋರ್ತೇನೆ. ಎಸ್, ದೇವರ ಬಗ್ಗೆ ಮಾತನಾಡ್ತೇನೆ. ನಾನು ಬಹಳ ಸಂದರ್ಭದಲ್ಲಿ ರಾಜಕೀಯ, ಸಾಮಾಜಿಕ ವಿಚಾರಗಳ ಬಗ್ಗೆ ಮಾತನಾಡುವವನು. ಏನಪ್ಪ ಇವನು ದೇವರ ಬಗ್ಗೆ ಮಾತನಾಡ್ತಾನೆ? ನಾನು ಬಹುಮುಖ್ಯವಾದ ಎಲ್ಲ ಧಾರ್ಮಿಕ ಗ್ರಂಥಗಳನ್ನು ಓದಿದ್ದೇನೆ. ನಾನು ಬೈಬಲನ್ನು ಓದಿದ್ದೇನೆ, ಕುರಾನ್ ಓದಿದ್ದೇನೆ, ಹಿಂದೂ ಧಾರ್ಮಿಕ ಗ್ರಂಥಗಳೇನಿವೆ ಅದನ್ನು ಓದಿದ್ದೇನೆ. ಸೊ ನನಗೆ ಭಗವದ್ಗೀತೆ ಗೊತ್ತು, ವೇದಗಳು, ಪುರಾಣಗಳು ಇದನ್ನೆಲ್ಲ ಕೂಡ ನಾನು ಓದಿದ್ದೇನೆ. ಸೊ ಯಾಕೆ? ಒಂದು, ದೇವರನ್ನ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ ಬಹಳ ಮುಖ್ಯ. ದೇವರನ್ನ ಅರ್ಥ ಮಾಡಿಕೊಳ್ಳೋದು ಹೇಗೆ? ಕೇವಲ ಆಚರಣೆಯಿಂದ ಮಾತ್ರ ನಿಮಗೆ ದೇವರು ದಕ್ಕಲಾರ, ದೇವರು ಸಿಗಲಾರ. ಆಚರಣೆ ಒಂದು ಹಾದಿ ಮಾತ್ರ. ದೇವರು ದಕ್ಕುವುದು ದೇವರನ್ನ ಅರ್ಥ ಮಾಡಿಕೊಳ್ಳುವ ಮೂಲಕ ಮಾತ್ರ. ಸೊ ನೀವು ಒಂದೊಂದು ಧರ್ಮಗ್ರಂಥಗಳು ಒಂದೊಂದು ರೀತಿಯಲ್ಲಿ ದೇವರನ್ನ ವಿಶ್ಲೇಷಿಸಿವೆ. ಕುರಾನ್ ದೇವರನ್ನ ನೋಡುವ ರೀತಿ ಬೇರೆ. ದೇವರು ನಿರಾಕಾರ ಅನ್ನುವುದು ಕುರಾನ್ನ ಕಲ್ಪನೆ, ನಂಬಿಕೆ. ದೇವರಿಗೆ ಯಾವುದೇ ರೂಪ ಇಲ್ಲ, ಆ ಕಾರಣಕ್ಕಾಗಿ ಅವರು ಮೂರ್ತಿ ಪೂಜೆಯನ್ನು ಕೂಡ ಮಾಡಲ್ಲ. ಸೊ ಕ್ರಿಶ್ಚಿಯಾನಿಟಿಯಲ್ಲಿ ಧರ್ಮದ ದೇವರನ್ನು ನೋಡೋದು ಬೇಕು. ಯೇಸು ದೇವರ ಪ್ರತಿನಿಧಿ, ಆತನೇ ದೇವರಲ್ಲ, ಅವನು is a representative of God. ಅದೊಂದು ಪರಂಪರೆ. ಹಾಗೇನೆ ಬೌದ್ಧಿಸಮ್ನಲ್ಲಿ ಬುದ್ಧ ದೇವರ ಬಗ್ಗೆ ಮಾತನಾಡ್ಲಾರ, ಅವನು ಮಾತನಾಡೋದಿಲ್ಲ. ದೇವರು ಇದ್ದಾನೆ ಇಲ್ಲ ಅನ್ನೋದ್ರ ಬಗ್ಗೆ ಬುದ್ಧ ಮಾತನಾಡ್ಲಾರ. ಆದರೆ ನಮ್ಮ ಹಿಂದೂ ಪರಂಪರೆಯಲ್ಲಿ ದೇವರನ್ನು ನೋಡುವ ರೀತಿ ಬೇರೆ ರೀತಿಯ. ಯಾಕೆ ನಾನು ಶಿವನ ಬಗ್ಗೆ ಮಾತನಾಡೋಕೆ ಪ್ರಾರಂಭ ಮಾಡಿದ್ದೀನಿ? ಕೇವಲ ಶಿವರಾತ್ರಿ ಮಾತ್ರ ಅಲ್ಲ, ಇದೊಂದು ಸಂದರ್ಭ. ಶಿವ ವಿಶ್ವದ ಅತಿ ಪುರಾತನವಾದ ದೇವರು. ಸೊ ಇಡೀ ಆ ಕಾನ್ಸೆಪ್ಟ್ ಮಹಾನ್ ಅದ್ಭುತವಾದ್ದು. ಶಿವನ ಕಾನ್ಸೆಪ್ಟ್ ಅಂತ ಕಾನ್ಸೆಪ್ಟ್ ಇನ್ನೊಂದಿರಕ್ಕೆ ಸಾಧ್ಯ ಇಲ್ಲ. ಶಿವ ಏನು ರಿಪ್ರೆಸೆಂಟ್ ಮಾಡ್ತಾನೆ ಯೋಚನೆ ಮಾಡಿ. ಶಿವನದೊಂದು ಸಣ್ಣ ಕುಟುಂಬ ಇದೆ ಅಲ್ವಾ? ಹಾಗೆ ನೋಡಿದ್ರೆ ವಿಷ್ಣು ಬ್ರಹ್ಮರಿಗೆ ಕುಟುಂಬ, ಹೆಂಡತಿಯರಿದ್ದಾರೆ, ಕುಟುಂಬ ಇಲ್ಲ. ಸೊ ಶಿವನಿಗೆ ಕುಟುಂಬ ಇದೆ.
ಶಿವ ಒಂದು ಅವನ ಪಕ್ಕದಲ್ಲಿ ಪಾರ್ವತಿ ಇದ್ದಾಳೆ. ಆತ ಅರ್ಧನಾರೀಶ್ವರ. ಅಂದರೆ ಮಹಿಳೆಯರಿಗೆ ಕೊಡಬೇಕಾದ ಗೌರವ ಎಷ್ಟು ಅನ್ನೋದು ಶಿವನಿಂದ ಕಲಿಬೇಕು. ಶಿವ ಅರ್ಧನಾರೀಶ್ವರ. ಅದರ ಜೊತೆಗೆ ಶಿವನ ಅಕ್ಕಪಕ್ಕ ಅವರಿಬ್ಬರು ಮಕ್ಕಳಿದ್ದಾರೆ, ಗಣೇಶ, ಸುಬ್ರಹ್ಮಣ್ಯ. ಗಣೇಶ ಇಲಿ ಅವನ ವಾಹನ. ಶಿವನ ಕುತ್ತಿಗೆಯಲ್ಲಿ ಹಾವಿದೆ. ಹಾವು ಮತ್ತು ಇಲಿಗೂ ಆಗಲ್ಲ. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಹಾವು ಇಲಿಯನ್ನು ಕಬಳಿಸಿ ಬಿಡಬಹುದು. ಸುಬ್ರಹ್ಮಣ್ಯನ ಪಕ್ಕ ನವಿಲಿದೆ. ನವಿಲು ಯಾವ ಸಂದರ್ಭದಲ್ಲಾದ್ರೂ ಹಾವನ್ನು ಕಬಳಿಸಿಬಿಡಬಹುದು. ಅಂದರೆ ಪರಸ್ಪರ ವಿರೋಧಿಗಳು ಒಂದಾಗಿ ಬದುಕುವ ಒಂದು ರೀತಿ ಇದೆಯಲ್ಲ, ಅದನ್ನ ಶಿವ ಹೇಳ್ತಾ ಹೋಗ್ತಾನೆ. ನೀವು ಪರಸ್ಪರ ವಿರೋಧಿಗಳು ಅಂದ್ಕೋತೀರಿ, ಇನ್ನೊಂದು ಅಂದ್ಕೋತೀರಿ, ಆದರೆ ಈ ವಿಶ್ವದಲ್ಲಿ ಎಲ್ಲರೂ ಒಂದೇ, ವಿರೋಧಿಗಳು ಇಲ್ಲ ಅಂತಾರೆ ಶಿವ. ಶಿವ ನಾವು ಅವನಿಗೆ ಕಾಲ ಅಂತಲೂ ಕರಿತೀವಿ ನಮ್ಮ ಧರ್ಮಗ್ರಂಥದಲ್ಲಿ. ಶಿವ ಸ್ಮಶಾನವಾಸಿ, ಅಂದರೆ ಪ್ರತಿಕ್ಷಣ ಸಾವನ್ನು ಎದುರಿಸುವವನು ಎದುರಿಸುವವನು. ಒಬ್ಬ ಮನುಷ್ಯನಿಗೆ ಸಾವು ನೆನಪಾದ್ರೆ ಮಾತ್ರ ಅವನು ಉತ್ತಮವಾದ ಬದುಕನ್ನು ಬದುಕಬಲ್ಲ. ನಾನು ಶಾಶ್ವತವಾಗಿರ್ತೀನಿ, ನಾನು ಚಿರಂಜೀವಿ ಅಂತ ಯಾವ ವ್ಯಕ್ತಿ ಅಂದ್ಕೋತಾನೋ ಅವನು ದುರಹಂಕಾರಿ, ಮತ್ತು ಆ ದುರಹಂಕಾರವೇ ಅವನನ್ನು ಕೊಲ್ಲುತ್ತೆ. ಶಿವ ಸ್ಮಶಾನವಾಸಿ ಆಗಿರುವುದರಿಂದ ಸಾವಿನ ಜೊತೆ ಸದಾ ಮುಖಾಮುಖಿಯಾಗ್ತಾನೆ. ಆತ ಕಾಲ. ಕಾಲ ಅನ್ನೋದನ್ನು ನಾವು ಟೈಮ್ ಅನ್ನೋ ಅರ್ಥದಲ್ಲೂ ಬಳಸ್ತೀವಿ. ಟೈಮ್ ಬಗ್ಗೆ ವಿಜ್ಞಾನ ಕೂಡ ಬಹಳಷ್ಟು ಸಂಶೋಧನೆಗಳನ್ನ ಮಾಡಿದೆ. ಟೈಮ್ ಟೈಮ್ ಅಂದರೆ ಏನು, ಟೈಮಿಗೆ ಚಲನಶೀಲತೆ ಇದೆಯಾ ಇಲ್ವಾ ಅನ್ನುವ ಪ್ರಶ್ನೆಗಳು ಕೂಡ ಇವೆ. ಆದರೆ ಕಾಲ ಅನ್ನುವುದು ಚಲನಶೀಲತೆಯನ್ನು ಹೊಂದಿಲ್ಲ ಅಂತ ಹೇಳಲಾಗತ್ತೆ. ಅದನ್ನು ಶಿವ ರಿಪ್ರೆಸೆಂಟ್ ಮಾಡೋದು ಹೇಗೆ ಅಂದರೆ ಅವನ ಧ್ಯಾನಸ್ಥ ಭಂಗಿಯಲ್ಲಿ. ಧ್ಯಾನ ಅನ್ನುವುದಿದೆಯಲ್ಲ, ಅದು ಕಾಲವನ್ನು ಸ್ಥಗಿತಗೊಳಿಸುತ್ತೆ. ಕಾಲಕ್ಕೆ ಒಂದು ಮೂಮೆಂಟ್ ಇಲ್ಲ ಅನ್ನುವುದನ್ನು ಧ್ಯಾನ ಹೇಳ್ತಾ ಹೋಗುತ್ತೆ. ಶಿವ ಸದಾ ಧ್ಯಾನಸ್ಥರಾಗಿದ್ದಾನೆ. ಅವನ ಮುಖದಲ್ಲಿ ಒಂದು ಶಾಂತಿ ಇದೆ, ಆದರೆ ಆತ ಕೋಪವನ್ನು ಮಾಡಿಕೊಳ್ಳಬಲ್ಲ. ಅವನಿಗೆ ಮೂರನೇ ಕಣ್ಣಿದೆ. ಮೂರನೇ ಕಣ್ಣು ಅನ್ನುವುದು ಜ್ಞಾನಕಕ್ಷು ಅಂತ, ಅದು ಜ್ಞಾನದ ಪ್ರತೀಕವಾದದ್ದು. ಅದರ ಜೊತೆಗೆ ಈ ವಿಶ್ವದಲ್ಲಿ ಏನು ಹುಟ್ಟುತ್ತದೆಯೋ ಅದು ಸಾಯಲೇಬೇಕು. ಅದಕ್ಕೆ ಶಿವ ಅವನ ಮೂರನೆಯ ಕಣ್ಣಿನ ಮೂಲಕ ಅವನು ಏನನ್ನು ಬೇಕಾದರೂ ಧ್ವಂಸವನ್ನು ಮಾಡಬಲ್ಲ.
ಸೊ ಅಂದರೆ ವಿಶ್ವದ ಸಮತೋಲನವನ್ನು ಕಾಪಾಡುವ ಶಕ್ತಿ ಇದೆಯಲ್ಲ, ಅದು ಶಿವನಿಗೆ ಇದೆ. ಅದರ ಜೊತೆಗೆ ಇನ್ನೊಂದು, ಇಡೀ ನೀವು <clears throat> ನಮ್ಮ ಪುರಾಣಗಳನ್ನು ನೋಡ್ತಾ ಹೋಗಿ, ನೀವು ಶಿವಪುರಾಣದಿಂದ ಹಿಡಿದು ನೀವು ನೋಡ್ಬೋದು. ಆದರೆ ಶಿವ ಇದನ್ನಲ್ಲ, ಶಿವ ನಾನು ನಿಮಗೆ ಓಲ್ಡೆಸ್ಟ್ ದೇವರು ಅಂತ. ಒಂದು ರೀತಿಯಲ್ಲಿ ಶಿವ ದ್ರಾವಿಡ ದೇವರು. ಯಾಕೆಂದರೆ ಸೊ ಇಂಡಿಯಾದಲ್ಲಿ ಅತಿ ಪುರಾತನವಾದ ಜನಾಂಗ ಯಾವುದಾದ್ರೂ ಇದ್ದರೆ ಅದು ದ್ರಾವಿಡರು. ಆ ದ್ರಾವಿಡರ ದೇವರು ಶಿವ. ಆ ಕಾರಣಕ್ಕಾಗಿಯೇ ಶಿವ ನೋಡಿ, ನೀವು ಎರಡು ರೀತಿಯ ಕಾನ್ಸೆಪ್ಟ್ನಲ್ಲಿ ಹೇಳಲಾಗುತ್ತೆ. ಶಿವ ರಾಕ್ಷಸ ಪಕ್ಷಪಾತಿ ಅಂತ ಅಂತ ಹೇಳ್ತಾರೆ. ರಾಕ್ಷಸ ಅಂದರೆ ರಾಕ್ಷಸ ಅನ್ನೋದು ರಕ್ಷಿಸುವವರು ಅನ್ನುವ ಅರ್ಥದಲ್ಲಿ ಬಂದದ್ದು. ಆದರೆ ಇಡೀ ಪುರಾಣಗಳಲ್ಲಿ ನೀವು ವಿಷ್ಣು ಬ್ರಹ್ಮ ಹುಟ್ಟುವುದಕ್ಕಿಂತ ಮೊದಲು ಶಿವ ಇದ್ದ, ಅದಕ್ಕೆ ಓಲ್ಡೆಸ್ಟ್ ಅದು. ಅದರ ಜೊತೆಗೆ ಸಂಘರ್ಷಗಳು ಇಡೀ ಭಾರತದ ಸನಾತನ ಪರಂಪರೆಯಲ್ಲಿ ಸಂಘರ್ಷಗಳಿವೆ. ಶಿವ ದೊಡ್ಡವನೋ ವಿಷ್ಣು ದೊಡ್ಡವನೋ ಅನ್ನೋದು ನಡೆದಿದೆ. ಅದರ ಜೊತೆಗೆ ಯಾರು ಶೈವರು ಮತ್ತು ವೈಷ್ಣವರ ನಡುವೆ ಹೋರಾಟಗಳು, ಯುದ್ಧಗಳು, ಸಾವುಗಳು ಎಲ್ಲ ಸಂಭವಿಸೋಬಿಡು. ಶಿವನೇ ದೊಡ್ಡ ಅನ್ನೋದು, ವಿಷ್ಣು ದೊಡ್ಡ ಅನ್ನೋದು. Everything is a concept. ಇಂಡಿಯಾದಲ್ಲಿ ದೇವರು ಸುಮ್ಮನೆ ಹುಟ್ಟಿಲ್ಲ. ದೇವರು ಏನೋ ರಿಪ್ರೆಸೆಂಟ್ ಮಾಡುತ್ತ ಒಂದೊಂದು ತತ್ವಗಳನ್ನು ರಿಪ್ರೆಸೆಂಟ್, ಒಂದು ತಾತ್ವಿಕತೆ ಇದೆ. ಶಿವ ಶಿವನ ತಾತ್ವಿಕತೆ ಬೇರೆ, ವಿಷ್ಣುವಿನ ತಾತ್ವಿಕತೆ ಬೇರೆ. ಶಿವನ ತಾತ್ವಿಕತೆಗೆ ಬೇರೆ ಬೇರೆಯಾದ ಸ್ಪಿರಿಚುವಲ್ ಆ್ಯಂಗಲ್ಗಳಿವೆ. Spirituality is more important than religious activities. So ಅದು that is a secondary, but spirituality is a different thing. Spirituality ಎಲ್ಲ ಧರ್ಮದಲ್ಲಿದೆ. ಸ್ಪಿರಿಚುವಾಲಿಟಿ ನೀವು ಕುರಾನ್ ಓದಿದರೆ ಅಲ್ಲಿಯ ಸ್ಪಿರಿಚುವಾಲಿಟಿಯನ್ನು ನೋಡ್ಬೋದು, because Quran is is youngest religion in this world. ಹಾಗೆಯೇ ನೀವು ಬೈಬಲ್ನಲ್ಲಿ ಅಲ್ಲಿ ಸ್ಪಿರಿಚುವಾಲಿಟಿ ಇದೆ. ಅದು ಹೇಗೆ ಅಂದರೆ ನಾನು ಬಹಳ ಸಂದರ್ಭಗಳಲ್ಲಿ ಹೇಳ್ತಿರ್ತೀನಿ. ಸೊ ಈ religion is a way, but end is the same. Religion is the way ಅಂದರೆ ಅದನ್ನು ನಾನು ಭಾಳ ಸಂದರ್ಭ ವಿವರಿಸೋದು ಹೇಗೆ ಗೊತ್ತಾ ನಿಮಗೆ? ನೀವು ಈಗ ನಾನು ಚಂದ್ರ ಲೇಔಟ್ನಲ್ಲಿದ್ದೀನಿ ಅಂದ್ಕೊಳ್ಳಿ, ಆಯಿತಾ? ಸೊ ನನಗೆ ಮೆಜೆಸ್ಟಿಕ್ ಹೋಗ್ಬೇಕು. ನಾನು ಚಂದ್ರ ಲೇಔಟಿಂದ ಮೆಜೆಸ್ಟಿಕ್ಕಿಗೆ ಹೋಗಬೇಕಾದ್ರೂ ಮೈಸೂರು ರೋಡ್ ಮೇಲೆ ಬೇಕಾದರೂ ಹೋಗ್ಬೋದು. ಅದರಂತೆ ನಾನು ಸೊ ವಿಜಯನಗರಕ್ಕೆ ಹೋಗ್ಬಿಟ್ಟು ಓಕಳಿಪುರಂ ಮೇಲೆ ಹೋಗ್ಬೋದು. ಬೇಡ ಅಂತ ಅನ್ಸಿದ್ರೆ ನಾನು ನವರಂಗ ಹತ್ರ ಹೋಗ್ಬಿಟ್ಟು ಹಾಗೇನೆ ಮೆಜೆಸ್ಟಿಕ್ಕಿಗೆ ಬರ್ಬೋದು.
ಅಲ್ಟಿಮೇಟ್ ಗುರಿ ಮೆಜೆಸ್ಟಿಕ್ ತಲುಪೋದು ಆಗಿದೆ. Religion is like that. ಒಂದು ರಿಲಿಜನ್ ನನಗೆ ಮೆಜೆಸ್ಟಿಕ್ಗೆ ಹೋಗೋದಕ್ಕೆ ಸಿ ಮೈಸೂರು ರೋಡ್ ಮೇಲೆ ನೀನು ಹೋಗೋದು ಬೆಸ್ಟು ಅನ್ನೋದು. ಇನ್ನೊಂದು ರಿಲಿಜನ್ ಅದು ಬೆಸ್ಟ್ ಅಲ್ಲ ಕಣಯ್ಯ, ನೀನು ವಿಜಯನಗರಕ್ಕೆ ಹೋಗ್ಬಿಟ್ಟು ಓಕಳಿಪುರಂ ಮೇಲೆ ಹೋಗು, ಅದು ಬೆಸ್ಟ್ ಅನ್ನತ್ತೆ. ಮತ್ತೊಂದು ಧರ್ಮ ಹೇಳುತ್ತೆ, ಇಲ್ಲಯ್ಯ ನೀನು ಆರಾಮಾಗಿ ನೀನು ನವರಂಗ್ ಮೇಲೆ ಹೋಗ್ಬಿಡು, ಅಲ್ಲಿ ಫ್ಲೈ ಓವರ್ ಇದೆ, ಆರಾಮಾಗಿ ಹೋಗ್ತೀಯ. ಇದರಲ್ಲಿ ಯಾವುದು ಮುಖ್ಯ ಯಾವುದು ಅಮುಖ್ಯ ಅನ್ನೋದು ಪ್ರಶ್ನೆನೇ ಅಲ್ಲ. ಇದೆಲ್ಲ ದಾರಿಗಳಷ್ಟೇ. Religion is a way to reach an end ಅಲ್ವಾ? ಅದು ಕೊನೆಯನ್ನ ಮುಟ್ಟುವುದಕ್ಕೆ ಇರುವ ದಾರಿಗಳು. ಸೊ ಈ ರಿಲಿಜನ್ ಬೇರೆ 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 ರೀತಿ ಹೋಗ್ತವೆ. ಅದರ ಜೊತೆಗೆ ಈ ಪುರಾಣಗಳೇನಿವೆ, ನೀವು ಭಾರತೀಯ ಪರಂಪರೆಯಲ್ಲಿ ಈ ಪುರಾಣಗಳು ಬೇರೆ ಬೇರೆ ರಿಪ್ರೆಸೆಂಟ್ ಮಾಡ್ತವೆ. ಒಂದಕ್ಕಿಂತ ಒಂದು ಅದ್ಭುತವಾದ ಪುರಾಣಗಳು. ನೀವು ರಾಮಾಯಣ ಮಹಾಭಾರತಗಳು ರಿಪ್ರೆಸೆಂಟ್ ಮಾಡೋದು ಬೇರೆ, ನಾವು ಅದನ್ನು ಅದರ ಸ್ಪಿರಿಚುವಲ್ ಆ್ಯಂಗಲಲ್ಲಿ ನೋಡೋದೇ ಇಲ್ಲ. ನಾವು ಬರೀ ಆಚರಣೆದಲ್ಲಿ ನೋಡ್ಬಿಡ್ತೀವಿ. ನಾನು ಜೈ ಜೈ ಶ್ರೀರಾಮ್ ಅಂದ್ಬಿಟ್ರೆ ನನಗೇನೋ ಆಗೋಗ್ಬಿಡುತ್ತೆ ಅನ್ಕೊಂತೀವಿ. ಆದರೆ ಶ್ರೀರಾಮನ ತತ್ವಾದರ್ಶಗಳನ್ನು ನಾವು ಅಳವಡಿಸಿಕೊಳ್ಳಬಹುದು ಅಂತ ಆಲೋಚನೆ ಮಾಡಲ್ಲ. ಅಂದರೆ we don't want to understand God. ದೇವರನ್ನು ಅರ್ಥೈಸಿಕೊಳ್ಳುವುದಕ್ಕೆ ನಾವು ಯತ್ನನೆ ಮಾಡಲ್ಲ. ಆ ಅಂಥ ಸಚಿವಲ್ಲಿ ಎಲ್ಲ ಫೇಲ್ಯೂರ್, ಏನು ನಿಮಗೇನು ಸಿಗಲ್ಲ, ಏನು ದಕ್ಕಲ್ಲ. ನೀವು ಮಾಡಬೇಕಾದ್ದು ದೇವರನ್ನು ಅರ್ಥ ಮಾಡಿಕೊಳ್ಳೋದು. ದೇವರನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ದೇವರು ಅನ್ನುವ ಆ ಪವರ್ ಅನ್ನಬಹುದಾದ ಶಕ್ತಿ ಅನ್ನಬಹುದಾದ್ದನ್ನು ನೀವು ಒಳಗಡೆ ಇಟ್ಕೋಬಹುದು. So spirituality is the way, that is the different way, ಬೇರೆ ಬೇರೆ ದಾರಿಗಳು. ಸೊ ಶಿವ ಬಹಳ, ಶಿವನ ಬಹುತೇಕ ಕಥೆಗಳು ಶಿವಪುರಾಣಗಳಲ್ಲಿ ನೋಡ್ತವೆ. ಅದು ಈ ನೆಲದ ಜೊತೆಗೆ ಸಂಬಂಧ ಇದ್ದ ದೇವರು ಅವನು. ಶಿವ ಕೈಲಾಸ ಅಂತಾರೆ, ಬಟ್ ಕೈಲಾಸದಿಂದ ನಾವು ಬರೋದು ಸ್ಮಶಾನಕ್ಕೆ. ವಿಷ್ಣು ಸ್ಮಶಾನದಲ್ಲೇ ಇಲ್ಲ, ಬ್ರಹ್ಮ ಸ್ಮಶಾನದಲ್ಲೇ ಇಲ್ಲ. ಅಂದ್ರೆ ಅವರೆಂದೂ ಕೂಡ ಸಾವಿನ ಜೊತೆ ಮುಖಾಮುಖಿಯಾಗಲಾರರು, ಅವರು ನಿಮ್ಮನ್ನ ಸಾವಿನ ಜೊತೆ ಮುಖಾಮುಖಿಯನ್ನಾಗಿ ಮಾಡಲಾರರು. ಬ್ರಹ್ಮನ ಯಾವುದೋ ಸತ್ಯಲೋಕ ಅಂತ ಹೇಳಲಾಗುತ್ತೆ, ಆ ಸತ್ಯಲೋಕ ಎಲ್ಲಿದೆ ಅಂತ ಗೊತ್ತಿಲ್ಲ. ವಿಷ್ಣುವಿನ ಲೋಕ ಎಲ್ಲಿ ಅಂತಿದೆ ಗೊತ್ತಿಲ್ಲ ನಮಗೆ. ಶಿವ ಗೊತ್ತಿದೆ, ಶಿವನ ಲೋಕ ಗೊತ್ತಿದೆ. ಶಿವ ಒಂದು ಸೃಷ್ಟಿಯ ಅದ್ಭುತವಾದ ಸಂಕೇತ. ನಮ್ಮಲ್ಲಿ ಈ ಲಿಂಗ ಪೂಜೆ ಇದೆ ನೋಡಿ, ಶಿವ ಲಿಂಗರೂಪಿ ಅಂತ. ಲಿಂಗರೂಪಿ ಅಂದರೆ ಆತ ಸೃಷ್ಟಿಗೆ ಮೂಲ ಪುರುಷ ಅಂತ. ಶಿವಲಿಂಗ ಅನ್ನೋದೇನಿದೆ ಅದು ಶಿಶ್ನವನ್ನು ಪ್ರತಿನಿಧಿಸಿದರೆ, ಕೆಳಗಡೆ ಇರುವ ಪಾಣಿಪೀಠ ಏನಿದೆ ಅದು ಯೋನಿಯನ್ನು ಸಂಕೇತಿಸುತ್ತೆ.
ಸೊ ಶಿಷ್ಯ ಮತ್ತು ಯೋನಿಯ ಈ ಸಾಂಗತ್ಯ ಇದೆಯಲ್ಲ, ಅದು ಹುಟ್ಟನ್ನು ಸಂಕೇತಿಸುತ್ತೆ. ಶಿವ ಒಂದು ಕಡೆ ಹುಟ್ಟನ್ನು ಸಂಕೇತಿಸ್ತಾನೆ, ಇನ್ನೊಂದು ಕಡೆ ಸ್ಮಶಾನದಲ್ಲಿರುವುದರಿಂದ ಸಾವನ್ನು ನೆನಪಿಸ್ತಾನೆ. ಹುಟ್ಟನ್ನು ಸಂಕೇತಿಸ್ತಾನೆ, ಹುಟ್ಟನ್ನು ನೆನಪಿಸ್ತಾನೆ, ಹುಟ್ಟಿಗೆ ನಾನೇ ಕಾರಣ ಅಂತಾನೆ. ಆದರೆ ಈ ಹುಟ್ಟಿದೆಯಲ್ಲ ಅದು ಎಂಡಾಗದು ಸ್ಮಶಾನದಲ್ಲಿ ಅಂತ ತೋರಿಸ್ತಾನೆ. ಆದ್ದರಿಂದ ಆತ ಸ್ಮಶಾನವಾಸಿಯಾಗಿರ್ತಾನೆ. ಮತ್ತು ಇಸ್ ಅವನು ಹೇಗೆ ಅಂದರೆ ಈ ಅರ್ಧನಾರೀಶ್ವರ ಕಲ್ಪನೂ ಅತ್ಯದ್ಭುತವಾದದ್ದು. ಸೊ ವಿಶ್ವದ ಯಾವ ಧರ್ಮವೂ ಯಾವ ಸಂದರ್ಭದಲ್ಲೂ ಕೂಡ ಪುರುಷ ಮತ್ತು ಮಹಿಳೆಯರಿಗೆ ಸಮಾನವಾದದ್ದನ್ನು ಹೇಳೋದಕ್ಕೆ ಯತ್ನನೇ ಮಾಡಿಲ್ಲ. ಎಲ್ಲ ಎಲ್ಲ ರಿಲಿಜನ್ಗಳು ಕೂಡ ಪುರುಷ ಮತ್ತು ಮಹಿಳೆಯರನ್ನು ವಿಭಾಗಿಸುವ, ಪ್ರತ್ಯೇಕಿಸುವ, ಮೇಲು ಕೀಳು ಭಾವನೆಗಳನ್ನು ಹೇಳಿ ತಲುಪುವ ಅದನ್ನೇ ಹೆಚ್ಚು ಮಹತ್ವ ಕೊಡ್ತಾ ಬಂದಿವೆ. ಸೊ ಧರ್ಮ ಹುಟ್ಟಿದ ಕಾಲ ಇರ್ಬೋದು. ಮಹಿಳೆಯರನ್ನ ಬಹುತೇಕ ಸಂದರ್ಭದಲ್ಲಿ ಸೆಕೆಂಡ್ ಗ್ರೇಡ್ ಸಿಟಿಜನ್ ಹಾಗೆ ಬಹುತೇಕ ರಿಲಿಜನ್ಗಳು ನೋಡ್ತವೆ. ಆದರೆ ಶಿವ ಹಾಗಲ್ಲ. ಆತ ಅರ್ಧನಾರೀಶ್ವರ, ಅವನ ಪಕ್ಕ ಸದಾ ಪಾರ್ವತಿ ಕೂತೇ ಇರ್ತಾಳೆ. ಪಾರ್ವತಿ ಕೂತರು ಮಾತ್ರ ಶಿವನಿಗೆ ಸ್ಟ್ರೆಂತ್ ಬರುತ್ತೆ, ಶಕ್ತಿ ಬರುತ್ತೆ. ಸೊ ಈ ಈ ಶಿವ ಪಾರ್ವತಿಯರ ಈ ಸಮಾಗಮ ಏನಿದೆಯಲ್ಲ, ಅದು ಇಡೀ ವಿಶ್ವದ ಎಲ್ಲ ಶಕ್ತಿಯ ಮೂಲ ಅನ್ನೋದನ್ನು ಪ್ರತಿನಿಧಿಸ್ತಾ ಹೋಗುತ್ತೆ. ಅದಾದ ಮೇಲೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಶಕ್ತಿ ಬೇರೆ ಬೇರೆ ರೂಪಗಳಲ್ಲಿ ಕಾಣಿಸಿಕೊಂಡದ್ದು. ಸೊ ಶಕ್ತಿ ಪೂಜೆಯ ಬೇರೆ ಬೇರೆಯ ಆಯಾಮಗಳು ಬಂದದ್ದು. ಅದರ ಜೊತೆ ಗ್ರಾಮೀಣ ಪ್ರದೇಶದಲ್ಲಿ ಶಕ್ತಿ ಪೂಜೆ ಇನ್ನೊಂದು ರೂಪವನ್ನು ಪಡೆದದ್ದು. ಇದೆಲ್ಲ ನಂತರದ ಬೆಳವಣಿಗೆಗಳು ನಂತರದ ಬೆಳವಣಿಗೆಗಳು. ಆದರೆ ಶಿವ ಯಾವತ್ತೂ ಕೂಡ ಆತ ಧ್ಯಾನಸ್ಥನಾಗಿದ್ದಾಗಲೂ ಪಾರ್ವತಿ ಪಕ್ಕದಲ್ಲಿ. That that ಇದು ಬಹಳ ಇಷ್ಟವಾಗುವ ಅಂಶಗಳು. ಇವತ್ತಿನ ದಿನ ಕೂಡ ಶಿವ ಯಾಕೆ ಇಷ್ಟ ಆಗ್ತಾನೆ ಅಂತಂದರೆ ಈ ಕಾರಣಗಳಿಗಾಗಿ. ಆತ ಮೃತ್ಯುಂಜಯ, ಆತ ಸಾವನ್ನ ಗೆದ್ದವನು ಅಂತ ಹೇಳಲಾಗುತ್ತೆ. ಆತ ವಿಷಕಂಠ, ವಿಷವನ್ನು ತನ್ನ ಕಂಠದಲ್ಲಿ ಇಟ್ಟುಕೊಂಡು ಜಗತ್ತನ್ನು ಶಿವ ರಕ್ಷಿಸ್ತಾನೆ. ಸೊ ಹೀಗಾಗಿ ಈ ಶಿವನ ಬಗ್ಗೆ ಹೇಳುವುದಕ್ಕೆ ಮಾಡೋದಕ್ಕೆ ಸಾವಿರ ಇದೆ. ಇನ್ನೂ ಒಂದು ತಾಸು ಕೂತು ನಾನು ಶಿವನ ಬಗ್ಗೆ ಮಾತನಾಡ್ಬೋದು. ಯಾಕಂದರೆ ಭಾರತೀಯ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಶಿವನ ಸ್ಥಾನನೇ ಬೇರೆ. ನಾ I I I am a fan of Shiva. ನಾನು ಶಿವನ ಅಭಿಮಾನಿ because of this thing. So ಇವತ್ತು ಈ ಒಂದು ಶಿವರಾತ್ರಿ ಸಂದರ್ಭದಲ್ಲಿ ಇದನ್ನೆಲ್ಲ ತಮಗೆ ಹಂಚ್ಕೋಬೇಕು ಅನಿಸ್ತು. ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ದೇವರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ದೇವರು ಅನ್ನುವುದು ನೀವು ಇನ್ನೊಂದು ಧರ್ಮವನ್ನು ಪ್ರಚೋದಿಸುವ ಅಸ್ತ್ರ ಅಲ್ಲ.
ದೇವರು ನಿಮಗೆ ಗದಾಧಾರಿಯೋ ಅಲ್ಲ, ಆತನ ಕೈಯಲ್ಲಿ ಯಾವ ಆಯುಧವೂ ಇಲ್ಲ. ಯಾಕೆಂದರೆ ದೇವರು ಅದನ್ನೆಲ್ಲ ಮೀರಿದವನು. ದೇವರಿಗೆ ಆಯುಧ ಬೇಕಾಗಿಲ್ಲ, ಅದೆಲ್ಲ ಸಾಂಕೇತಿಕ ಅಷ್ಟೆ. ದೇವರು ಅನ್ನುವುದು ಒಂದು ಪವರ್, ಒಂದು ಶಕ್ತಿ. ಆ ಶಕ್ತಿ ಇದೆಯಲ್ಲ, ಅದನ್ನ ಬೇರೆ ಬೇರೆ ಹೆಸರಿನಲ್ಲಿ ಕರೆಯಲಾಗುತ್ತೆ ಅಷ್ಟೇ. ದೇವನೊಬ್ಬ ನಾಮ ಹಲವು ಅನ್ನೋದು ನಮ್ಮ ಧರ್ಮ ನಮಗೆ ಕಲಿಸಿದೆ. ಆದ್ದರಿಂದ ನೀವು ಶಿವನ ತ್ರಿಶೂಲವನ್ನು ಹಿಡಿದು ಇನ್ಯಾರ ಮೂಲ ದಾಳಿ ಮಾಡ್ತೀರಿ, ಅದನ್ನು ನೀವು ಶಿವನಿಗೆ ಮಾಡ್ತಾ ಇರುವ ಅಪಮಾನ ಅದು ಅಲ್ವಾ? ಸೊ ಅದನ್ನ ಮಾಡಿಕೊಡೋದು. ಆಂಜನೇಯನ ಗದೆಯನ್ನು ಹಿಡಿದು ಇನ್ಯಾರನ್ನ ಹೊಡಿತೀನಿ ಅಂತಂದರೆ ಅದು ಹಿಂಸೆ, ನೋ. ರಾಮನ ಬಿಲ್ಲು ಬಾಣ ಹಿಡ್ಕೊಂಡು ಎಲ್ಲೋ ಬೇರೆ ಧರ್ಮದವ್ರಿಗೆ ಬಿಲ್ಲು ಬಾಣ ಬಿಡ್ತೀನಿ ಅಂತ ಹೊಂಟ್ರೆ ನೀವು ಅಯೋಗ್ಯರು ಅಲ್ವೇ ಅಲ್ಲ. ಅರ್ಥ ಮಾಡಿಕೊಳ್ಳಿ, ದೇವರನ್ನು ಅರ್ಥ ಮಾಡಿಕೊಳ್ಳಿ. ರಾಮನನ್ನು, ಕೃಷ್ಣನನ್ನು, ಶಿವನನ್ನು, ವಿಷ್ಣುವನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಯತ್ನ ಮಾಡಿ. ದೇವರು ಅರ್ಥ ಮಾಡ್ಕೊಂಡಂಗೆ ಮಾಡ್ಕೊಂಡ ಮಾಡ್ಕೊಂಡೆ ದೇವರು ನಿಮ್ಮೊಳಗೆ ಬಂದು ಕೂತ್ಕೋತಾನೆ. ನಿಮ್ಮ ಒಳಗೆ ಬಂದು ಕೂತ್ಕೊಳ್ಳೋದು ಮಾತ್ರ ಅಲ್ಲ, ನೀವು ದೇವರಾಗುವ ಚಾನ್ಸಸ್ ಕೂಡ ಇರುತ್ತೆ. ಅದನ್ನೇ ಶಂಕರಾಚಾರ್ಯರು ಹೇಳ್ತಾರೆ, ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ನಾನೇ ಸೃಷ್ಟಿಕರ್ತ, ನಾನೇ ಎಲ್ಲ. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂದರೆ, ನೀವು ದೇವರನ್ನು ಅರ್ಥ ಮಾಡಿಕೊಂಡು ದೇವರನ್ನು ನಿಮ್ಮೊಳಗೆ ಪ್ರತಿಷ್ಠಾಪಿಸಿಕೊಂಡಾಗ, ನಿಮ್ಮ ಹೃದಯದಲ್ಲಿ ದೇವರು ಇದ್ದರೆ you will be the greatest person. ಹೊರಗಡೆ ಆಚರಣೆ ಇಲ್ಲಲ್ಲ, ಆಚರಣೆ ಬೇಕು ನಿಮಗೆ, ಅದು ನಿಮಗೆ ಒಂದು ಹಂತಕ್ಕೆ ಹೋಗುವವರೆಗೆ ಮಾತ್ರ, ನಂತರ ಅಲ್ಲ. ಎನಿವೆ ಇವತ್ತು ಶಿವರಾತ್ರಿ, ತಮಗೆಲ್ಲ ಒಳ್ಳೆಯದಾಗಲಿ. ತಾವು ಶಿವನನ್ನು ಅರ್ಥ ಮಾಡ್ಕೊಳ್ಳೋಕೆ ಯತ್ನ ಮಾಡಿ, ಪಾರ್ವತಿಯನ್ನು ಅರ್ಥ ಮಾಡ್ಕೊಳ್ಳೋಕೆ ಯತ್ನ ಮಾಡಿ, ಗಣೇಶನನ್ನು ಅರ್ಥ ಮಾಡ್ಕೊಳ್ಳೋಕೆ ಯತ್ನ ಮಾಡಿ, ಎಲ್ಲ ದೇವರನ್ನು ಅರ್ಥ ಮಾಡಿಕೊಳ್ಳಿ. ದೇವರು ಅರ್ಥ ಆದರೆ ಮಾತ್ರ ನಿಮಗೆ ನೀವು ಅರ್ಥ ಆಗುತ್ತೆ. ಶುಭ ದಿನ, ನಮಸ್ಕಾರ.